ಕೊಡುಗೆ. ಐದು ಕಾಟನ್ ಶರ್ಟ್ಸ್ 1000 ರೂಪಾಯಿಗಳು ಮತ್ತು ಕಾರ್ಗೋ ಪ್ಯಾಂಟ್ ಮತ್ತು ನೀಗ್ರೋ ಪ್ಯಾಂಟ್ಗಳು 350 ರೂಪಾಯಿಗಳು ಮಾತ್ರ. ವರ್ಷದಿಂದ 6 ವರ್ಷದ ಮಕ್ಕಳಿಗೆ ಮಾತ್ರ ಸಣ್ಣ ಮಕ್ಕಳ ಪ್ಯಾಂಟ್ ಮತ್ತು ಶರ್ಟ್. ಶ್ರೀ ಸುದರ್ಶನ ಔಟ್ಲೆಟ್ಗೆ ಭೇಟಿ ನೀಡಿ ಮತ್ತು ಚಿಕ್ಕವರೆಗೂ ಎಲ್ಲಾ ರೀತಿಯ ಉಡುಗೆಗಳು ಲಭ್ಯವಿದೆ. ಶ್ರೀ ಸುದರ್ಶನ್ ಗಾರ್ಮೆಂಟ್ಸ್ ಫ್ಯಾಕ್ಟರಿ ಔಟ್ಲೆಟ್ ಎಲ್ಲಾ ನಾಗರಿಕರಿಗೆ ಒಂದು ಬಂಪರ್ ಶರ್ಟ್ಸ್ 1000 ರೂಪಾಯಿಗಳು ಮತ್ತು ಕಾರ್ಗೋ ಪ್ಯಾಂಟ್ ಮತ್ತು ಸಣ್ಣ ಮಕ್ಕಳ ಪ್ಯಾಂಟ್ ಮತ್ತು ಶರ್ಟ್ಗಳಿಗೆ 250 ರೂಪಾಯಿಗಳಿಗೆ ಒಂದು ಬಂಪರ್ ಕೊಡುಗೆ. ಐದು ಕಾಟನ್ ಶರ್ಟ್ಸ್ 1000 ರೂಪಾಯಿಗಳು ಮತ್ತು ಕಾರ್ಗೋ ಪ್ಯಾಂಟ್ ಮತ್ತು ಪ್ಯಾಂಟ್ಗಳು 350 ರೂಪಾಯಿಗಳು ಮಾತ್ರ. ಮತ್ತು ಶರ್ಟ್ಗಳಿಗೆ 250 ರೂಪಾಯಿಗಳ. ಶ್ರೀ ಸುದರ್ಶನ್ ಗಾರ್ಮೆಂಟ್ಸ್ ಫ್ಯಾಕ್ಟರಿ ಔಟ್ಲೆಟ್ ಎಲ್ಲ ನಾಗರಿಕರಿಗೆ ಒಂದು ಬಂಪರ್ ಕೊಡುಗೆ. ಐದು ಕಾಟನ್ ಶರ್ಟ್ಸ್ 1000 ರೂಪಾಯಿಗಳು ಮತ್ತು ಕಾರ್ಗೋ ಪ್ಯಾಂಟ್ ಮತ್ತು
ಮುಳಬಾಗಲ್ ತಾಲೂಕಿನ ಎಲ್ಲ ಜನರಿಗೂ ಶ್ರೀ ಸುದರ್ಶನ್ ಗಾರ್ಮೆಂಟ್ಸ್ ವತಿಯಿಂದ ಸಂಕ್ರಾಂತಿ ಹಬ್ಬದ ಕೊಡುಗೆ. ಬರೀ ಒಂದು ದಿವಸ ಮಾತ್ರ ಈ ಒಂದು ಆಫರು. ಆರು ಶರ್ಟ್ಸು 1000 ರೂಪಾಯಿ. ಖಾಲಿ ಮಂಗಳವಾರ ಸಂಕ್ರಾಂತಿ ದಿವಸ ಮಾತ್ರ ಈ ಒಂದು ಆಫರ್ ಇರುತ್ತೆ, ಬೇರೆ ದಿವಸ ಇರಲ್ಲ. ಎಲ್ಲ ನಾಗರಿಕರು ಇದುವರೆಗೂ ಏನು ಬಿಸ್ನೆಸ್ ಕೊಟ್ಟಿದ್ದೀರೋ ಎಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದೀರ. ಅದೇ ರೀತಿಯಾಗಿ ಈ ಒಂದು ದಿವಸ ಖಾಲಿ ಮಂಗಳವಾರ ಮಾತ್ರ ಬರೀ ಒಂದು ದಿವಸ ಆರು ಶರ್ಟು 1000 ರೂಪಾಯಿ ಕೊಡ್ತಾಯಿದ್ದೀವಿ. ಎಲ್ಲ ಗ್ರಾಹಕರು ಉಪಯೋಗಿಸ್ಕೊಳ್ಬೇಕು ಅಂತೇಳ್ಬಿಟ್ಟು ಕೊಡ್ತಾಯಿದ್ದೀವಿ. ನಮ್ಮ ಅಡ್ರೆಸ್ ಬಂದುಬಿಟ್ಟು ಶ್ರೀ ಸುದರ್ಶನ್ ಮೋಟರ್ಸು ಟೂ ವೀಲರ್ ಶೋರೂಮು, ಹೊಸ ಕೋರ್ಟ್ ಮುಂಭಾಗ, ಬಸಾಲ್ಕುಂಟೆ. ಅದ್ರ ಮೇಲೇ ಶ್ರೀ ಸುದರ್ಶನ್ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಔಟ್ಲೆಟು. ಅದ್ರ ಮೇಲೇ ಈಗ ನಮ್ಮದು ಅಂಗಡಿ ಇರೋದು. ಈಗ ಅದೇ ರೀತಿಯಾಗಿ ಆರು ಶರ್ಟು 1000 ರೂಪಾಯಿಗೆ ಸಂಕ್ರಾಂತಿ ಹಬ್ಬದ ದಿವಸ ಮಾತ್ರ ಒಂದು ದಿವಸ ಆಫರು. ಏನು ಎಲ್ಲ ಗ್ರಾಹಕರು ಉಪಯೋಗಿಸ್ಕೊಳ್ಳಬೇಕು ಅಂತ ಹೇಳ್ಬಿಟ್ಟು ಎಲ್ಲನೂ ವಿನಂತಿ. ಅದೇ ರೀತಿಯಾಗಿ ಏನು ಮೊನ್ನೆ 1000 ರೂಪಾಯಿಗೆ ಐದು ಶರ್ಟ್ ಕೊಟ್ಟಿದ್ವೋ, ಇದನ್ನು ಇನ್ನೊಂದು ಶರ್ಟು ಜಾಸ್ತಿಯಾಗಿ ನಮ್ಮ ಗ್ರಾಹಕರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಏನು ಇದನ್ನು ಆಫರ್ ಬಿಡ್ತಾ ಇದ್ದೀವಿ. ಇದು ಒಂದು ದಿವಸ ಮಾತ್ರ ಆಫರು. ಖಾಲಿ ಮಂಗಳವಾರ ಸಂಕ್ರಾಂತಿ ಹಬ್ಬದ ದಿವಸ ಮಾತ್ರ ಆಫರು ಅಂತ ಹೇಳ್ಬಿಟ್ಟು ನಮ್ಮ ಜನರಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಅದೇ ರೀತಿಯಾಗಿ ಈ ಒಂದು ಅನುಕೂಲವನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಒಂದು ಹಬ್ಬಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ನಮ್ಮ ಎಲ್ಲ ಗ್ರಾಹಕರಿಗೂ, ಸ್ನೇಹಿತರಿಗೂ ಮತ್ತು ನಮ್ಮ ಒಂದು ಯುವಕರಿಗೂ, ನಮ್ಮ ರೈತ ಬಾಂಧವರಿಗೂ ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳುತ್ತಾ, ಈ ಒಂದು ದಿವಸ ಆಫರನ್ನು ಎಲ್ಲರೂ ಉಪಯೋಗಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ.